Hi friends, welcome to my YouTube channel today's vlog. ಇವತ್ತು ನಾನು ಮತ್ತು ನನ್ನ ಮಕ್ಕಳು ಇಬ್ಬರು ಮೂರು ಜನನೂ ಹೋಗಿ ಬಟ್ಟೆ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಕ್ಕಳಿಗೆ ರಜಾ ಇರೋದ್ರಿಂದ ಇಬ್ಬರನ್ನೂ ಕರ್ಕೊಂಡೋಗಿ ಅವ್ರ ಸೈಜು ಅವ್ರು ಇದ್ರೇ ಕಂಫರ್ಟಬಲ್ ಅನಿಸುತ್ತೆ, ತಗೋಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಅವರನ್ನು ಕರ್ಕೊಂಡು ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಹಾಗೆ ಜಿ ಸೆವೆನಲ್ಲಿ ಮಾತ್ರ ನಾನು ಶಾಪಿಂಗ್ ಮಾಡೋದು. ಕೆ ಆರ್ ನಗರದಲ್ಲಿ ಇನ್ನು ಬೇರೆ ಕಡೆ ಎಲ್ಲೂ ಶಾಪಿಂಗ್ ಹೋಗಲ್ಲ. ಅಂದರೆ ಒಂದು ದಿನ ವೇರ್ ಮಾಡಿ ನೀರಿಗೆ ಹಾಕಿದ್ರೆ ಬಣ್ಣ ಎಲ್ಲ ಫುಲ್ ಹೋಗುತ್ತೆ. ಅದಕ್ಕೋಸ್ಕರ ನಾನು ಜಿ ಸೆವೆನಲ್ಲೇ ತಗೊಳ್ಳೋದು. ಜಿ ಸೆವೆನಲ್ಲಿ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಆದರೂ ಪರವಾಗಿಲ್ಲ, ಬಟ್ಟೆಗಳೆಲ್ಲ ಚೆನ್ನಾಗಿರುತ್ತೆ, ಕಲರ್ ಏನು ಹೋಗಲ್ಲ. ಅದಕ್ಕೋಸ್ಕರ ನಾನು ಇಲ್ಲೇ ಪರ್ಚೇಸ್ ಮಾಡಿದೆ. ಹಾಗೆ ಬಂದು ಪರ್ಚೇಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಮಾರನೇ ಬೆಳಿಗ್ಗೆ ಸೋಮವಾರ ಆಗಿರೋದ್ರಿಂದ ನನ್ನ ಮಗನ ಬರ್ ಬರ್ತಡೇ ಇತ್ತು. ಅದಕ್ಕೋಸ್ಕರ ಅವನೇ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿ, ಹಾಗೆ ಹೂವೆಲ್ಲ ನೋಡಿ ಎಷ್ಟು ನೀಟಾಗೆಲ್ಲ ಮಡಚಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದಾನೆ ಅಂತಂದರೆ, ಇವತ್ತು ನಮ್ಮ ಮನೆಗೆ ದೇವರೇ ಒಲ್ದ್ಬಿಟ್ಟಿರಬೇಕು ಅಂತ ಅನಿಸುತ್ತೆ. ಅವ್ನ ಬರ್ಡೇ ಇರೋದ್ರಿಂದ ನಾನೇ ನನ್ನ ಬರ್ತಡೇಗೆ ನಾನೇ ಪೂಜೆ ಮಾಡ್ತೀನಿ ಅಂತಂದ. ಓಕೆ ಮಾಡಪ್ಪ ಅಂತ ಅಂದ್ವಿ. ಹಾಗೆ ಹೋಗ್ತಾ ಹಾಫ್ ಡೇ ಕ್ಲಾಸ್ ಮುಗಿಸಿ ಚುಂಚನಕಟ್ಟೆಗೆ ಹೊರಡ್ತಾ ಇದ್ದೋ. ಆ ಸಮಯದಲ್ಲಿ ಒಂದು ಅರ್ಚಿ ಹಣ್ಣು ಮರ ಕಾಣಿಸ್ತು. ಅದು ಕಂಡ್ಮೇಲೆ ಹಣ್ಣೆಲ್ಲ ನೋಡಿದ್ಮೇಲೆ ಆಸೆ ಆಯಿತು ತಿನ್ನಬೇಕು ಅಂತ. ಅದಕ್ಕೋಸ್ಕರ ಅದನ್ನು ಕಿತ್ಕೊಂಡು ಉದ್ದಕ್ಕೂ ತಿನ್ಕೊಂಡು ಹೋದ್ವಿ. ಹಾಗೆ ಚುಂಚನಕಟ್ಟೆಗೆ ಬಂದ್ವಿ. ಹಬ್ಬದ ದಿನ ಮತ್ತು ತೇರಿನ ದಿನ ಬರೋದಕ್ಕಿಂತ ಮುಂಚಿತವಾಗೇ ಹೋಗಿ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಆ ಜನಜಾತ್ರೆ ಒಳಗಡೆ ನನ್ನ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕಿಂತ, ಆ ಹಿಂಸೆ ಪಡೋದಕ್ಕಿಂತ ಮುಂಚಿತವಾಗೇ ಹೋಗಿ ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ಬರ್ಬೋದಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ಕರ್ಕೊಂಡು ಬಂದೆ. ಚುಂಚನಕಟ್ಟೆ ಜಾತ್ರೆ ಎಲ್ಲ ರೆಡಿ ಮಾಡ್ತಿದ್ದಾರೆ, ಆದಷ್ಟು ಕಟ್ಟಿದ್ದಾರೆ ಜಾತ್ರೆನ. ಇನ್ನೂ ಒಂದೊಂದು ಸ್ವಲ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು, ಪ್ರಿಪೇರ್ ಮಾಡ್ಕೋತಾಯಿದ್ರು. ಹಾಗೆಯೇ ನಾವೆಲ್ಲ ನೋಡಿದ್ವಿ ಜಾತ್ರೆ ಎಲ್ಲ ನಿಧಾನಕ್ಕೆ ಆರಾಮ್ಸೆಲ್ಲಿ ನೋಡಿದ್ವಿ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವ್ರ ದರ್ಶನ ಎಲ್ಲ ನೀಟಾಗಿ ಆಯಿತು. ಎಲ್ಲ ದರ್ಶನ ಮಾಡಿಕೊಂಡು ಬಂದ್ವಿ.
Bloody hell, we got a lot of mowing, boys.
ಅದರಲ್ಲೂ ನಮ್ಮ ಚುಂಚನಕಟ್ಟೆ ಅಂತ ಅಂದರೆ ತುಂಬ ಫೇಮಸ್ಸು ಟೂರಿಸ್ಟ್ ಪ್ಲೇಸು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದ ದಿನ ವಾತಾವರಣ ಬಿಸಿಲೇನು ಅಷ್ಟು ಕಡಿಮೆ ಇತ್ತು, ಬಿಸಿಲೇನು ಜಾಸ್ತಿ ಇರಲಿಲ್ಲ. ಆ ವೆದರು ವಾತಾವರಣ ನೋಡಿದ್ರೆ ತುಂಬ ಖುಷಿ ಆಯ್ತಾಯಿತ್ತು. ಎಷ್ಟು ಕೂಲಾಗಿ ಎಷ್ಟು ಸಮಾಧಾನವಾಗಿ ಎಲ್ಲನೂ ನೋಡಿದ್ವಿ ಅಂತಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ನೋಡಿದ್ವಿ. ನೋಡ್ಕೊಂಡೆಲ್ಲ ಇವಾಗ ತೇರೆಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನು ಎರಡು ಎರಡು ಮೂರು ತಿಂಗಳು ಟೈಮ್ ಇದೆ ಅಲ್ವಾ, ತೇರಿಗೆಲ್ಲ ಮೇಲೆಲ್ಲ ಕಂಬಗಳೆಲ್ಲ ಕಟ್ಟಿ ದೇವರೆಲ್ಲ ಕೂರಿಸ್ಬೇಕು ಅಲ್ವಾ, ಅದಕ್ಕೋಸ್ಕರ ತೇರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಹಾಗೆಯೇ ಹೊಳೆ ಹತ್ರ ಬಂದ್ವಿ. ಹೊಳೆಲಿ ಸ್ವಲ್ಪನೂ ನೀರಿಲ್ಲ. ಈಗ ಬರ್ತಾ ಬರ್ತಾ ಬೇಸಿಗೆ ಇರೋದ್ರಿಂದ ನೀರೆಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದೆ. ನೀರು ತುಂಬ ಚೆನ್ನಾಗಿ ಬಂದಾಗ ನೋಡೋಕೆ ಚೆನ್ನಾಗಿರುತ್ತೆ. ಈಗೆಲ್ಲ ಒಂದು ಸ್ವಲ್ಪ ಖಾಲಿನೇ ಇತ್ತು, ನೀರೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ, ಫ್ರೀಯಾಗಿ ಹೋಗಿ ದರ್ಶನ ಮಾಡಿದೆ ಒಳ್ಳೇದಾಯಿತು ಅಂತ ಅನ್ನಿಸ್ತು.
We've been waiting for so long. We've been waiting for this time to begin. We ain't getting any older. I kinda feel a little younger. Going up, going out, going all the way. Going high, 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 high. Going up, going out, going all the way. Going high, high, higher. Going all the way, going up, going all the way, going up, going all the way, going high, high, higher.
ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ರಾಮ್ ರಾಮ್ ರಾಮ್.
ಎಲ್ಲಿ ರಾಮನು ಅಲ್ಲಿ ಹನುಮನು, ಹನುಮ ಎಂದರೆ ರಾಮಚಂದ್ರನು. ಎಲ್ಲಿ ರಾಮನು ಅಲ್ಲಿ ಹನುಮನು, ಹನುಮ ಎಂದರೆ ರಾಮಚಂದ್ರನು. ರಾಮನಾಮವೇ ಹನುಮ ಪ್ರಾಣವು, ಹನುಮ ನಾಮವೇ ರಾಮ ಪ್ರಾಣವು. ಎಲ್ಲಿ ರಾಮನು ಅಲ್ಲಿ ಹನುಮನು, ಹನುಮ ಎಂದರೆ ರಾಮಚಂದ್ರನು.
ಹಾಗೆ ಚುಂಚನಕಟ್ಟೆ ಎಲ್ಲ ಮುಗಿಸ್ಕೊಂಡು ಚುಂಚನಕಟ್ಟೆಯಿಂದ ಒಂದೆರಡು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಅಂತೂ ತುಂಬ ದೇವಸ್ಥಾನ ಎಲ್ಲ ತುಂಬ ನೀಟಾಗಿತ್ತು. ಮತ್ತು ಅಲ್ಲಿ ವಾತಾವರಣ ಮತ್ತು ಎಲ್ಲ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಹೊಳೆ ಹತ್ರ ಹೋದ್ವಿ. ಹೊಳೆ ಹತ್ರ ಕಾಲು ತೊಳ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಮಕ್ಕಳು ಒಂದು ಸ್ವಲ್ಪ ಹಸಿವಾಗ್ತೈತೆ ಅಂತಂದರು. ಹಾಗೇನೆ ಕಡಲೆಪುರಿ ಎಲ್ಲ ತೊಗೊಂಡಿದ್ದು ಜಾತ್ರೆಯಲ್ಲಿ, ಅದನ್ನು ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಅಲ್ಲೇ ಹೊಳೆನೂ ನೋಡ್ತಾ ದಡದಲ್ಲಿ ಕುತ್ಕೊಂಡು ಕಡಲೆಪುರಿನ ತಿಂತಾ ಕೂತಿದ್ವಿ. ನೋಡಿ, ಇದು ಹೊಳೆ ದಂಡೆ ಮೇಲೆ ಕುತ್ಕೊಂಡು ಈ ಥರ ಏನಾದರೂ ಸ್ನ್ಯಾಕ್ಸ್ನ ತಗೊಂಡೋಗಿ ತಿನ್ನೋದು ಅಂತಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ನನ್ನ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹಾಗೆ ರಾಮಲಿಂಗೇಶ್ವರ ದರ್ಶನ ಮುಗಿಸಿ ಹಾಗೆ ಮನೆ ಕಡೆ ಹೊರಟ್ವಿ. ಅಲ್ಲಿ ಬರ್ತಾ ಕರಿ ಕುರಿಯವರು ಹಟ್ಕೊಂಡು ಹೋಗ್ತಾ ಹೋಗ್ತಾಯಿದ್ರು. ಅದನ್ನು ನೋಡಿ ಖುಷಿ ಆಯಿತು. ನನ್ನ ಮಕ್ಳುಗಳಿಗೆ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು ಅವ್ರಿಗೆ ಇದೆಲ್ಲ ನೋಡಿ. ಹಾಗೆಯೇ ನನ್ನ ಮಗ, ದೊಡ್ಡ ಮಗ ಒಂದು ಗಾಡಿ ಓಡಿಸ್ಬೇಕು ಅಂತಂದ. ಹಾಗೆಯೇ ಅವನದು ಒಂದು ವೀಡಿಯೋ ಶಾರ್ಟ್ ವೀಡಿಯೋನ ಮಾಡಿಕೊಂಡು ಹಾಗೆಯೇ ಕರಿ ಕುರಿ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಬರ್ಬೇಕಾದ್ರೆ ಸಿಕ್ಕಿದ್ದು ಇದು ಕರಿ ಕುರಿಯವರು.
ಓಕೆ, ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ, ಕೆ ಆರ್ ನಗರ ತಲುಪಿದ್ವಿ. ಕೆ ಆರ್ ನಗರ ಬಂದು ನನ್ನ ಮಗನ ಬರ್ಡ್ ಬರ್ತಡೇ ಇತ್ತಲ್ಲ, ಅದಕ್ಕೋಸ್ಕರ ಒಂದು ಕೇಕ್ನ ತ ಹೇಳಿದ್ದು. ಆ ಕೇಕ್ನ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಐಸ್ ಮ್ಯಾಜಿಕ್ಗೆ ಬಂದಿದ್ವಿ. ಅಲ್ಲಿ ಕೇಕ್ನ ತಗೊಂಡು ಒಂದು ಕೂಪನ್ ಕೊಟ್ಟರು. ಅಲ್ಲಿ ಕೂಪನ್ನ ತಗೊಂಡು ಲಕ್ಕಿ ಡ್ರಾ ಅಂತಂದರೆ ಫಸ್ಟು ಸೆಕೆಂಡು ತರ್ಡ್ ಪ್ರೈಸ್ ಅಂತ ಇರುತ್ತೆ. ಯಾರಿಗೆ ಲಕ್ಕಿ ಡ್ರಾ ಆಗುತ್ತೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೂಪನ್ ಕೊಟ್ಟರು. ಅದನ್ನು ಮತ್ತು ನಮ್ಮ ಫೋನ್ ನಂಬರು ಮತ್ತು ಹೆಸರನ್ನ ಹಾಕಿ ಅದು ಕೂಪನ್ನ ಅಲ್ಲಿಗೆ ಹಾಕಿದ್ರೆ ಯಾವುದು ಯಾವ ನಂಬರಿಗೆ ಏನಾಗುತ್ತೆ, ಅದು ಲಾ ಡ್ರಾ ಯಾರು ಬೇಕಾ ಯಾರಿಗಾಗುತ್ತೆ ಅದು ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಮಗನೇ ನನ್ನ ಬರ್ತಡೇ ಇರೋದ್ರಿಂದ ನನ್ನ ಹೆಸ್ರನ್ನೇ ಬರೆದು ಅಪ್ಪನ ಮೊಬೈಲ್ ನಂಬರ್ನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವನೇ ಎಲ್ಲ ಮಾಡ್ತಾಯಿದ್ದ. ಹಾಗೆ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗಿ ಚಿಕನ್ ತೊಗೊಂಡು ಎಲ್ಲ ಬಂದಿದ್ದೀವಿ. ಇನ್ನೂ ಚಿಕನ್ ಎಲ್ಲ ಮಾಡೋದಿದೆ. ಇನ್ನು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ಓಕೆ, ಚಿಕನ್ ತೊಗೊಂಡು ಬಂದಿದ್ವಿ. ಹಾಗೆ ಒಂದು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿಗೆಲ್ಲ ರೆಡಿ ಮಾಡಿಕೊಂಡು ಪಕ್ಕದಲ್ಲಿ ದಾಲ್ಗೆಲ್ಲ ರೆಡಿ ಮಾಡ್ತಾಯಿದ್ದೋ. ಬಿರಿಯಾನಿ ಸದ್ಯಕ್ಕೆ ಮುಗಿತಾ ಬಂತು, ಎಲ್ಲ ರೆಡಿ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ದಾಲು ಮಾಡಿಟ್ಟಿದ್ದೀವಿ. ಚಿಕನ್ ಬಿರಿಯಾನಿ ಮತ್ತು ದಾಲು ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಕೊನೆಗೆ ನನ್ನ ಮಗ ಬಲೂನೆಲ್ಲ ತೊಗೊಬಂದಿದ್ದ. ಅದನ್ನೊಂದು ಸ್ವಲ್ಪ ಡೆಕೋರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಬಲೂನೆಲ್ಲ ಊದಿ ಅದನ್ನು ಡೆಕೋರೇಟ್ ಮಾಡ್ತಾಯಿದ್ರು ಮಕ್ಳುಗಳು. ನೋಡಿ, ಬರ್ತಡೇ ಬಾಯು ಕೂಡ ಮಾಡ್ತಿದ್ದಾನೆ, ಅವ್ನ ಬರ್ಡೇಗೆ ಅವನೇ ಡೆಕೋರೇಟ್ ಮಾಡ್ತಿದ್ದಾನೆ. ಹಾಗೆ ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲ ಮುಗಿತಾ ಬಂತು. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲಿರಲಿ. ಹನ್ನೆರಡನೇ ವರ್ಷದ ಬರ್ತಡೇ, ಎಲ್ಲರೂ ಕೂಡ ವಿಶ್ ಮಾಡಿ. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಶ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಫ್ಯಾಮಿಲಿ ಮೇಲಿರಲಿ ಅಂತ ಕೇಳ್ಕೊತಿದ್ದೀನಿ.